ನಮಸ್ಕಾರ ವೀಕ್ಷಕರೇ, niriksheya sandesha news ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಇದು ಮೂಕ ಪ್ರಾಣಿಯ ರೋದನೆ. ಕರುಳ ಬಳ್ಳಿಯ ಕಳೆದುಕೊಂಡ ಮೂಕ ಪ್ರಾಣಿಯ ರೋದನೆ. ವಿಶ್ರಾಂತಿ ಪಡೆಯುತ್ತಿದ್ದ ಅಮ್ಮ ಹಾಗೂ ಕರು. ಕರುಳ ಬಳ್ಳಿಯ ಜೀವ ತೆಗೆದ ಬಸ್ ಕಂಡಕ್ಟರ್. Belagavi ಜಿಲ್ಲೆಯ raibag ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆಕಳು ಹಾಗೂ ಅದರ ಕರು ವಿಶ್ರಾಂತಿ ಪಡೆಯುತ್ತಿದ್ದವು. ಅಷ್ಟರಲ್ಲೇ ಬಂದ ಕೆಎಸ್ಆರ್ಟಿಸಿ ಬಸ್ ಒಂದು ಕರು ಮೇಲೆ ಹಾದು ಹೋಗಿದ್ದು, ಸ್ಥಳದಲ್ಲೇ ಮೂಕ ಪ್ರಾಣಿ ಜೀವ ಬಿಟ್ಟಿದೆ. ನೋಡಿಯೂ ನೋಡದೆ ಹೋದ ಬಸ್ ಕಂಡಕ್ಟರ್ ವಿರುದ್ಧ ಬಸ್ ನಿಲ್ದಾಣದಲ್ಲಿ ನೆರೆದಿದ್ದ ಜನರಿಂದ ಆಕ್ರೋಶ ವ್ಯಕ್ತವಾಗಿದ್ದು, ಸ್ಥಳೀಯ ಶ್ರೀರಾಮಸೇನಾ ಕಾರ್ಯಕರ್ತರು ಹಾಗೂ ಸ್ಥಳೀಯ ಪೊಲೀಸ್ ಇಲಾಖೆಯಿಂದ ಆಕಳ ಕರುವನ್ನ ಮಣ್ಣು ಮಾಡಲಾಗಿದೆ. ಏನೇ ಆಗಲಿ, ಮಾತು ಬಾರದ ಮೂಕ ಕರು ಮೇಲೆ ಸ್ವಲ್ಪನಾದ್ರೂ ಕರುಣೆ ತೋರದೆ ಹೋದ ಬಸ್ ಚಾಲಕ ಹಾಗೂ ಕಂಡಕ್ಟರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದು ಪೊಲೀಸ್ ಇಲಾಖೆ ತಿಳಿಸಿದೆ. ಪಿಎಸ್ಐ ನರಸಿಂಹರಾಜು ಜಿಡಿ ಈ ಸಂದರ್ಭದಲ್ಲಿ ಶಿವು ಬಂತೆ, ಅಮಿತ್ ಹೊಂಕ್ಲೆ, ಮೇಘರಾಜ ಮಾಳಗಿ, ಸಿದ್ದರಾಥ ಬಂತೆ, ಬಾಬು ಹೊಸಟ್ಟಿ, ಯುವರಾಜ ಮನ್ನಿಕೇರಿ, ಸಚಿನ್ ಮಿತ್ರಿ, ರವಿ ಚವಾಣ್, ಅಭಿಷೇಕ್ ಗೊಂಡಳಿ ಉಪಸ್ಥಿತರಿದ್ದರು.